Renukaswamy ಕೊಲೆ ಕೇಸ್ನಲ್ಲಿ ಬಂಧನವಾಗಿರೋ ನಟ ದರ್ಶನ್ಗೆ ಟೆನ್ಷನ್. ಒಂದಾದ ಮೇಲೊಂದು ಬಿಟ್ಟು ಬಿಡದೆ ಕಾಡ್ತಾ ಇರುವಂತಹ ಸಮಸ್ಯೆ. IT ಸುಳಿಯಲ್ಲಿ ಸಿಲುಕಿದ ನಟ ದರ್ಶನ್. ನಾಳೆ ಮತ್ತು ನಾಳಿದ್ದು ದರ್ಶನ್ ವಿಚಾರಣೆಗೆ ಕೋರ್ಟ್ನಿಂದಲೇ ಅನುಮತಿ. ಇಪ್ಪತ್ತ ಆರು ಮತ್ತು ಇಪ್ಪತ್ತೇಳನೇ ತಾರೀಕು ವಿಚಾರಣೆಗೆ ಐವತ್ತ ಏಳು ಸಿಸಿಎಚ್ ಕೋರ್ಟ್ ಅನುಮತಿ. ಮನೆಯಲ್ಲಿ ಸಿಕ್ಕ ಹಣ ಮತ್ತು ಕೊಲೆ ಕೇಸ್ನಲ್ಲಿ ಬಳಸಲಾದ ಹಣದ ಮೂಲ ಪತ್ತೆಗೆ ಮುಂದಾಗಿರುವಂತಹ IT. Ballari ಜೈಲಲ್ಲಿ ನಟ ದರ್ಶನ್ ಅನ್ನ ಎರಡು ದಿನ ವಿಚಾರಣೆ ಮಾಡಲಿದೆ IT officers. ಈ ಮೂಲಕ ಹಣ ಕೊಟ್ಟಿರೋ ಮೋಹನ್ ರಾಜ್ ಹಾಗೂ ಡೆವಿಲ್ ನಿರ್ದೇಶಕ ಸೇರಿ ಕೆಲ ನಿರ್ಮಾಪಕರ ವಿಚಾರಣೆ. ಆರ್ಆರ್ ನಗರದ ಮನೆಯಲ್ಲೂ ಕೂಡ IT ಅಧಿಕಾರಿಗಳು ಪರಿಶೀಲನೆ ಸಾಧ್ಯತೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.